ಛತ್ರಪತಿ ಶಿವಾಜಿ ಮಹಾರಾಜರು ಭಾರತದ ಇತಿಹಾಸದಲ್ಲಿ ಸ್ವಾಭಿಮಾನ, ಶೌರ್ಯ ಮತ್ತು ನ್ಯಾಯದ ಪ್ರತೀಕವಾಗಿ ಮೆರೆಯುವ ಮಹಾನ್ ನಾಯಕರು. ಅವರು ಸಾವಿರದ ಆರುನೂರ ಮೂವತ್ತರ ಫೆಬ್ರವರಿ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಅವರ ತಂದೆ ಶಾಹಾಜಿ ಭೋನ್ಸ್ಲೆ ಅವರು ಒಬ್ಬ ಶೂರ ಸೇನಾನಾಯಕನಾಗಿದ್ದು, ತಾಯಿ ಜೀಜಾಬಾಯಿ ಧಾರ್ಮಿಕತೆ, ಸಂಸ್ಕಾರ ಮತ್ತು ಧೈರ್ಯದ ಆದರ್ಶ ರೂಪವಾಗಿದ್ದರು. ಜೀಜಾಬಾಯಿ ಬಾಲ್ಯದಿಂದಲೇ ಶಿವಾಜಿಗೆ ರಾಮಾಯಣ, ಮಹಾಭಾರತ ಮತ್ತು ಹಿಂದೂ ಧರ್ಮದ ಮೌಲ್ಯಗಳನ್ನು ಹೇಳಿಕೊಟ್ಟು ನ್ಯಾಯ, ಸತ್ಯ ಮತ್ತು ಸ್ವರಾಜ್ಯದ ಮಹತ್ವವನ್ನು ಮನಸ್ಸಿನಲ್ಲಿ ಬಿತ್ತಿದರು. ಈ ಬೋಧನೆಗಳು ಶಿವಾಜಿಯ ಜೀವನದ ದಿಕ್ಕನ್ನೇ ಬದಲಿಸಿತು. ಬಾಲ್ಯದಿಂದಲೇ ಶಿವಾಜಿ ಅತ್ಯಂತ ಚುರುಕು ಮತ್ತು ಸಾಹಸಪ್ರಿಯರಾಗಿದ್ದರು. ಅವರು ಕುದುರೆ ಸವಾರಿ, ಕತ್ತಿಯುದ್ಧ, ಬಿಲ್ಲುಬಾಣ, ಯುದ್ಧತಂತ್ರ ಮತ್ತು ಪರ್ವತ ಪ್ರದೇಶಗಳಲ್ಲಿ ಹೋರಾಡುವ ಕೌಶಲ್ಯಗಳನ್ನು ಕಲಿತರು. ಸುತ್ತಮುತ್ತಲಿನ ಕೋಟೆಗಳು, ಗುಡ್ಡಗಳು ಮತ್ತು ಕಾಡುಗಳು ಅವರ ಶಾಲೆಯಂತಾಗಿದ್ದವು. ಚಿಕ್ಕ ವಯಸ್ಸಿನಲ್ಲೇ ಅವರು ಪರಕೀಯ ಆಳ್ವಿಕೆಯಿಂದ ಮುಕ್ತವಾದ ಸ್ವರಾಜ್ಯದ ಕನಸನ್ನು ಕಂಡರು. ಜನರು ಭಯವಿಲ್ಲದೆ ಗೌರವದಿಂದ ಬದುಕಬೇಕೆಂಬ ಆಲೋಚನೆ ಅವರ ಹೃದಯದಲ್ಲಿ ಗಟ್ಟಿಯಾಗಿ ನೆಲೆಸಿತು. ಯೌವನಕ್ಕೆ ಕಾಲಿಟ್ಟ ಶಿವಾಜಿ ತಮ್ಮ ಕನಸನ್ನು ಕಾರ್ಯರೂಪಕ್ಕೆ ತರಲು ಆರಂಭಿಸಿದರು. ಕೇವಲ ಹದಿನಾರು ವರ್ಷ ವಯಸ್ಸಿನಲ್ಲೇ ತೋರಣ ಕೋಟೆಯನ್ನು ಗೆದ್ದ ಅವರು ರಾಜಗಢ, ಸಿಂಹಗಢ ಮುಂತಾದ ಕೋಟೆಗಳನ್ನು ತಮ್ಮ ವಶಕ್ಕೆ ಪಡೆದರು. ಶತ್ರುಗಳಿಗಿಂತ ಸಂಖ್ಯೆಯಲ್ಲಿ ಕಡಿಮೆಯಿದ್ದರೂ ಭೂಪ್ರದೇಶದ ಜ್ಞಾನ ಮತ್ತು ತಂತ್ರಬದ್ಧ ಚಲನೆಗಳ ಮೂಲಕ ಅವರು ದೊಡ್ಡ ಸೇನೆಗಳನ್ನೇ ಸೋಲಿಸಿದರು. ಈ ವಿಶಿಷ್ಟ ಯುದ್ಧಶೈಲಿಯೇ ನಂತರ ಗುರಿಲ್ಲಾ ಯುದ್ಧತಂತ್ರವಾಗಿ ಪ್ರಸಿದ್ಧಿಯಾಯಿತು. ಬಿಜಾಪುರದ ಸೈನ್ಯಾಧಿಪತಿ ಅಫ್ಜಲ್ ಖಾನ್ ಶಿವಾಜಿಯನ್ನು ಮೋಸದಿಂದ ಕೊಲ್ಲಲು ಯತ್ನಿಸಿದ ಘಟನೆ ಶಿವಾಜಿಯ ಬುದ್ಧಿಮತ್ತೆ ಮತ್ತು ಧೈರ್ಯವನ್ನು ಜಗತ್ತಿಗೆ ತೋರಿಸಿತು. ಪ್ರತ್ಯಕ್ಷ ಯುದ್ಧಕ್ಕಿಂತ ಚಾತುರ್ಯದಿಂದಲೇ ಜಯ ಸಾಧಿಸಬೇಕು ಎಂಬುದನ್ನು ಶಿವಾಜಿ ಸಾಬೀತುಪಡಿಸಿದರು. ಈ ವಿಜಯದ ನಂತರ ಅವರ ಖ್ಯಾತಿ ದಕ್ಷಿಣ ಭಾರತದೆಲ್ಲೆಡೆ ಹರಡಿತು. ಮೊಘಲ್ ಚಕ್ರವರ್ತಿ ಔರಂಗಜೇಬ ಶಿವಾಜಿಯ ಬೆಳೆಯುತ್ತಿರುವ ಶಕ್ತಿಯನ್ನು ಅಪಾಯವೆಂದು ಕಂಡು ಅವರನ್ನು ಬಂಧಿಸಲು ಪ್ರಯತ್ನಿಸಿದನು. ಶಿವಾಜಿ ಆಗ್ರಾ ಕೋಟೆಯಲ್ಲಿ ಬಂಧಿತರಾದರೂ ತಮ್ಮ ಅಪೂರ್ವ ಬುದ್ಧಿಶಕ್ತಿಯಿಂದ ಅಲ್ಲಿಂದ ತಪ್ಪಿಸಿಕೊಂಡು ಸುರಕ್ಷಿತವಾಗಿ ಸ್ವರಾಜ್ಯಕ್ಕೆ ಮರಳಿದರು. ಈ ಸಾಹಸಮಯ ಪಲಾಯನ ಇತಿಹಾಸದಲ್ಲೇ ಅತ್ಯಂತ ಚಾತುರ್ಯದ ಘಟನೆಯಾಗಿ ಪರಿಗಣಿಸಲಾಗಿದೆ. ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ರಾಯಗಢ ಕೋಟೆಯಲ್ಲಿ ಭವ್ಯವಾಗಿ ಶಿವಾಜಿಯ ರಾಜ್ಯಾಭಿಷೇಕ ನೆರವೇರಿತು. ಆಗ ಅವರು ಅಧಿಕೃತವಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಎಂಬ ಹೆಸರಿನಿಂದ ಮರಾಠ ಸಾಮ್ರಾಜ್ಯದ ಸಂಸ್ಥಾಪಕರಾದರು.
ಆಡಳಿತಗಾರರಾಗಿ ಅವರು ಜನಪರ ನೀತಿಗಳನ್ನು ಅನುಸರಿಸಿದರು. ರೈತರ ಮೇಲೆ ಅನ್ಯಾಯವಾಗದಂತೆ ತೆರಿಗೆ ವ್ಯವಸ್ಥೆಯನ್ನು ರೂಪಿಸಿದರು, ಮಹಿಳೆಯರ ಗೌರವವನ್ನು ಕಾಪಾಡಿದರು ಮತ್ತು ಎಲ್ಲ ಧರ್ಮಗಳಿಗೂ ಸಮಾನ ಗೌರವ ನೀಡಿದರು. ಅವರ ಆಡಳಿತ ನ್ಯಾಯ ಮತ್ತು ಶಿಸ್ತಿನ ಮಾದರಿಯಾಗಿತ್ತು. ಶಿವಾಜಿ ಮಹಾರಾಜರು ಬಲಿಷ್ಠ ನೌಕಾಪಡೆಯನ್ನು ನಿರ್ಮಿಸಿ ಪಶ್ಚಿಮ ಕರಾವಳಿಯನ್ನು ವಿದೇಶಿ ದಾಳಿಗಳಿಂದ ರಕ್ಷಿಸಿದರು. ಅವರು ಕೇವಲ ಯೋಧನಲ್ಲ, ದೂರದೃಷ್ಟಿಯುಳ್ಳ ಆಡಳಿತಗಾರರಾಗಿದ್ದರು. ತಮ್ಮ ಜೀವನವೆಲ್ಲವನ್ನೂ ಸ್ವರಾಜ್ಯ ಮತ್ತು ಜನರ ಸೇವೆಗೆ ಅರ್ಪಿಸಿದ ಅವರು ಸಾವಿರದ ಆರುನೂರ ಎಂಬತ್ತರ ಏಪ್ರಿಲ್ ಮೂರರಂದು ದೇಹತ್ಯಾಗ ಮಾಡಿದರು. ಶಿವಾಜಿ ಮಹಾರಾಜರು ಇಂದು ದೇಹವಾಗಿ ನಮ್ಮೊಂದಿಗಿಲ್ಲದಿದ್ದರೂ ಅವರ ಆದರ್ಶಗಳು ಅಮರವಾಗಿವೆ. ಸ್ವಾಭಿಮಾನ, ಸ್ವಾತಂತ್ರ್ಯ ಮತ್ತು ನ್ಯಾಯಕ್ಕಾಗಿ ಹೋರಾಡಿದ ಅವರ ಜೀವನ ಪ್ರತಿಯೊಬ್ಬ ಭಾರತೀಯನಿಗೂ ಶಾಶ್ವತ ಪ್ರೇರಣೆಯಾಗಿದೆ. ಅವರು ಕಟ್ಟಿದ ಸ್ವರಾಜ್ಯದ ಕನಸು ಇಂದಿಗೂ ನಮ್ಮ ಹೃದಯಗಳಲ್ಲಿ ಜೀವಂತವಾಗಿದೆ.